ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರ ಆತ್ಮಕ್ಕೆ ಮೊದಲನೇದಾಗಿ ಶಾಂತಿಯನ್ನು ಕೋರ್ತಾ, ಅವರು ವರ್ಣರಂಜಿತವಾದಂಥ ಒಂದು ರಾಜಕೀಯ ರಂಗದಲ್ಲಿದ್ದರೂ ಕೂಡ ಉತ್ತಮ ರೀತಿಯಲ್ಲಿ ಎಲ್ಲ ರಂಗದಲ್ಲೂ ಕೂಡ ಇದ್ದಂಥ ವ್ಯಕ್ತಿ. ಅವರ ಅಭಿರುಚಿಗಳು ತಕ್ಕಂತೆ ಇವತ್ತು ನಾಡಿರಬೇಕು ಅಂತಕ್ಕಂಥ ಬಯಸಿದಂಥವ್ರು. ಇವತ್ತು IT BT company ಇರ್ಬೋದು, ಮತ್ತು ಗಾರ್ಡನ್ ಸಿಟಿ ಇರ್ಬೋದು, ಇದೆಲ್ಲ ಒಂದು ಕನಸನ್ನು ಇಟ್ಕೊಂಡು ರಾಜ್ಯವನ್ನು ಒಂದು ಮುನ್ನಡೆಸಬೇಕು ಅಂತಕ್ಕಂಥ ಹಲವಾರು ಯೋಚನೆಗಳನ್ನ ಇಟ್ಕೊಂಡು ಇವತ್ತು ರಾಜ್ಯದಲ್ಲಿ ಒಂದು ರಾಜಕಾರಣದಲ್ಲಿ 62ರಿಂದನೂ ಕೂಡ ಸತತವಾಗಿ ಎಲ್ಲ ಇಲ್ಲ ವಿಧಾನ ಸಭೆಯಲ್ಲಿರ್ಬೋದು, ವಿಧಾನ ಪರಿಷತ್ ಇರ್ಬೋದು, ಲೋಕಸಭೆ ಇರ್ಬೋದು, ರಾಜ್ಯಸಭೆ ಇರ್ಬೋದು, ಗವರ್ನರ್ ಆಗಿ ಎಲ್ಲ ರಂಗದಲ್ಲೂ ಕೂಡ ಕೆಲಸ ಮಾಡಿದ್ರು. ಒಂದು ಆಸೆ ಇತ್ತು ಅವ್ರಿಗೆ, ಪ್ರಧಾನಿ ಆಗಬೇಕು ಅನ್ನೋದು ಒಂದು ಆಸೆ ಇತ್ತು. ಆದರೆ ಅದೊಂದಾಗ್ಲಿಲ್ಲ, ಅವರ ಅರ್ಹತೆ ಇದೆ ಅಂತಕ್ಕಂಥದ್ದಿತ್ತು. ಅದು ಅದೃಷ್ಟ ದೇವೇಗೌಡರಿಗೆ ಹೋಯ್ತು. ಆದರೆ ಅವ್ರ ಕಾಲದಲ್ಲಿ ಸಾಕಷ್ಟು ಸಮಸ್ಯೆಗಳು ಬಂತು. ಅವ್ರು ಮುಖ್ಯಮಂತ್ರಿಗಳಾಗಿದ್ದಾಗ 1999ರಲ್ಲಿ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಸಾಕಷ್ಟು ಒಂದ್ ಕಡೆ ವೀರಪ್ಪನ ರಾಜ್ಕುಮಾರ್ ಅವರ ಅಪಹರಣ ಇರ್ಬೋದು, 2 ವರ್ಷ ಸತತವಾಗಿ ಬರಗಾಲ ಬಂತು. ಬರಗಾಲ ಬಂದಂಥ ಸಂದರ್ಭದಲ್ಲಿ ಕೂಲಿಗಾಗಿ ಕಾಳು ಅಂತ ಅವಾಗ ಕಾಂಟ್ರಾಕ್ಟ್ ಮಾಡಿದ್ರೆ ಕೂಲಿಗಾಗಿ ಕಾಳು ಅಂತ ಕಾಳು ಕೊಡೋರು. ಆ ಸದನದಲ್ಲಿ ನಾನು ಅವತ್ತು ಚಿಕ್ಕ ವಯಸ್ಸಿನ MLA, ನಾನು 28 ವರ್ಷಕ್ಕೆ ಅವತ್ತು MLA. ಅವತ್ತು ಸಿದ್ದರಾಮಯ್ಯನವರು, ದೇವೇಗೌಡರು ನಮ್ಮನ್ನು ಗುರುತಿಸಿ ಅವತ್ತು 25ನೇ ವರ್ಷಕ್ಕೆ ನಮಗೆ ಟಿಕೆಟ್ ಕೊಟ್ಟಿದ್ರಿಂದ ಅದು ಸೋತು ಎರಡನೇ ಸಲ ಅಲ್ಲಿ ಗೆದ್ದಾಗ ಅವರು ಎಲ್ಲರೂ ಸೋತ್ಬಿಟ್ರು ನಮ್ಮ ಪಾರ್ಟಿನಲ್ಲಿ. ಸೋತ್ರೆ ನಾನು 10 ಜನ ಗೆದ್ವಿ ನಾವು, ಗುತ್ತೇದಾರ್ ಫ್ಯಾಮಿಲಿಯವರು 10 ಜನ JDSನಲ್ಲಿ ಗೆದ್ವಿ. ಆ ಸಂದರ್ಭದಲ್ಲಿ ಉಳಿದವ್ರು 4 ಜನ, ಇನ್ನ ಗುತ್ತೇದಾರ್ ಇವರೆಲ್ಲ ಹೊಟ್ಟೋದ್ರು. 4 ಜನ ಇದ್ದಿದ್ರಲ್ಲಿ ನಾನು, ಕಡೂರು ಕೃಷ್ಣಮೂರ್ತಿ, ಚೆನ್ನಿಂಗಪ್ಪ, ಚೆಲುವರಾಯಸ್ವಾಮಿ, 4 ಜನ ಜನತಾದಳದಲ್ಲಿ. ಅವತ್ತು ಈ ಜಯಚಂದ್ರ ಅವರು ಮತ್ತೆ DK Shivakumar ಅವರು ನಮ್ಮನ್ನ ಪಾರ್ಟಿ ಕರ್ಕೊಳ್ಳೋಕೆ ಅವತ್ತೇ ಕರ್ಕೊಂಡೋಗಿ ಕೈ ಕುಲುಕ್ಸಕ್ಕೆಲ್ಲ ಹೋದ್ರು SM Krishna ಅವ್ರ ಹತ್ರ. ನಾವು ಹೇಳಿದ್ವಿ, ಸಿದ್ದರಾಮಯ್ಯನವರು ದೇವೇಗೌಡರು ನಮ್ಮನ್ನು ಯಾವತ್ತು ಈಚೆ ತಳ್ತಾರೋ ಅವತ್ತು ನಾವು ಹೋಗ್ತೀವಿ ಅಂತ ಹೇಳ್ದಂಥ ಪ್ರಸಂಗ. ಅವತ್ತು ನಮ್ಮನ್ನ ಪಾರ್ಟಿ ಇದನ್ನ ಕರ್ಕೊಳ್ಳೋಕೆ ಪ್ರಯತ್ನ ಮಾಡಿದಂಥದ್ದು. ಇಂಥ ಸಂದರ್ಭಗಳೆಲ್ಲದನ್ನು ಕೂಡ ಸ್ಮರಿಸ್ಕೊಂತ ಆಮೇಲೆ ಒಂದ್ಸಲಿ ನನಗೆ ಆ ಸಂದರ್ಭದಲ್ಲಿ ನಾವು ಷಡಕ್ಷರಿಯವರು ಎಲ್ಲ ಒಂದು ಟೂರಲ್ಲಿ ಇದ್ವಿ. ಕಮಿಟಿ ಟೂರ್ಗಳು MLAಗಳು ಕರ್ಕೊಂಡೋದಾಗ ನಾವು ಪುರಿ ಜಗನ್ನಾಥದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಒಂದು ನಮ್ಮ ಕ್ಷೇತ್ರದಲ್ಲಿ ಒಂದು ರೋಡ್ ಮಾಡುವಂಥ ಸಂದರ್ಭದಲ್ಲಿ ಜಿಲಿಟನ್ ಬ್ಲಾಸ್ಟ್ ಆಯ್ತು. ಜಿಲಿಟನ್ ಬ್ಲಾಸ್ಟ್ ಆಗಿ 9 ಜನ ಸಾವನ್ನಪ್ಪಿದ್ರು ಅಲ್ಲಿ ಒಂದು ಲಂಬಾಣಿ ತಾಂಡದಲ್ಲಿ. ಆ ಸಂದರ್ಭದಲ್ಲಿ ರಾತ್ರಿ 12ವರೆಗೆ ಅವ್ರನ್ನ ನಾನು ಡಿಸ್ಟರ್ಬ್ ಮಾಡಿ ಫೋನ್ ಎತ್ತಿ ಮಾತಾಡಿ, ಪುರಿ ಜಗನ್ನಾಥದಿಂದ ಅಲ್ಲಿಂದನೇ ಫೋನ್ ಮಾಡಿ ನಮ್ಮ ಮತ್ತೆ ಬಂದ್ವಿ. ಬಂದಾಗ ಅವರೆಲ್ಲದಕ್ಕೂ ಕೂಡ ಸ್ಪಂದಿಸಿ ಅಲ್ಲಿ ಜನಗಳಿಗೆ ಏನು ನೆರವಾಗಬೇಕು ಎಲ್ಲದೂ ಕೂಡ ಮಾಡಿದಂಥದ್ದು. ಇವೆಲ್ಲ ನಿದರ್ಶನಗಳನ್ನ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ಕೋತಾ ಇವತ್ತು ವೀರಪ್ಪನ ರಾಜ್ಕುಮಾರ್ ಅವ್ರನ್ನ ಅಪಹರಣ ಮಾಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ಅವ್ರಿಗೆ ಜಟಿಲವಾದಂಥ ಸಮಸ್ಯೆ, ಅದನ್ನ ಸಮಾಧಾನಕರವಾಗಿ ನಿಭಾಯಿಸಕ್ ನೋಡಿದ್ರು. ಅದ್ರ ಕೊನೆ ಅಂತ್ಯ ಸರಿಯಾಗಿ ಆಗಕ್ಕೆ ಆಗ್ಲೇ ಇಲ್ಲ ಕೊನೆಗೂ ಅಂತಕ್ಕಂಥದ್ದನ್ನು ಕೂಡ ಇವತ್ತು ಹೇಳ್ತಾ, ಇವತ್ತು ಮೋಟಮ್ನವರು, HK Patil ಎಲ್ಲರೂ ಕೂಡ ಸಂದರ್ಭದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಶ್ರೀ ಶಕ್ತಿಗೆ ಅವತ್ತೇ ಉತ್ತೇಜನ ಕೊಟ್ಟಂಥದ್ದು. ಹೆಣ್ಮಕ್ಳು ನಮ್ಮಲ್ಲಿ ಈಚೆ ಬರ್ತಾ ಇರಲಿಲ್ಲ, ಮೊದಲಲ್ಲಿ ಮನೆಯಲ್ಲೇ ಮನೆ ಕೆಲಸ ಅಷ್ಟೇ ಇತ್ತು. ಮೋಟಮ್ನವರು ಅವತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿ ಅವತ್ತು ಶ್ರೀಶಕ್ತಿನ ಪ್ರಾರಂಭ ಮಾಡಿದ್ದು. ಇವತ್ತು ಹೆಣ್ಮಕ್ಳು ಎಲ್ಲ ರಂಗದಲ್ಲೂ ಕೂಡ ಮೇಲ್ ಬರ್ಲಿಕ್ಕೆ ಅವತ್ತಿನ ಒಂದು ಅಡಿಪಾಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ಕೋತಾ, ಇವತ್ತು ಏನು ಅಂತ ಒಂದು ಮಹಾನ್ ಚೇತನವನ್ನು ನಾವೆಲ್ಲರೂ ಕೂಡ ಕಳ್ಕೊಂಡಿದ್ದೇವೆ. ಅವರ ಆತ್ಮಕ್ಕೆ ಶಾಂತಿ ಕೊಡ್ತಾ ಆ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಆ ಭಗವಂತ ಅವ್ರ ಕುಟುಂಬದವ್ರಿಗೆ ಮತ್ತೆ ಅವರ ಅನುಯಾಯಿಗಳಿಗೆ ನೀಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನನ್ನ ಮಾತು ಮುಗಿಸ್ತೀನಿ.
ಸನ್ಮಾನ್ಯ ಉಪಾಧ್ಯಕ್ಷರೇ.